ಚಿಕ್ಕನಾಯಕನಹಳ್ಳಿ ಪಟ್ಟಣದ ಕನ್ನಡ ಸಂಘ ವೇದಿಕೆ ಬಳಿ ಎರಡು ಲಕ್ಷದ ನಲವತ್ತೆಂಟು ಸಾವಿರ ಹಣ ವಿನಿಯೋಗಿಸಿ ನಿರ್ಮಿಸಿರುವ ಶೌಚಾಲಯಕ್ಕೆ ನೀರಿನ ವ್ಯವಸ್ಥೆ ಮಾಡದೆ ಉದ್ಘಾಟನೆ ಮಾಡಿದ್ದಾರೆ ಎಂದು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸಿಡಿ ಚಂದ್ರಶೇಖರ್ ಗಂಭೀರ ಆರೋಪ ಮಾಡಿದ್ದಾರೆ. ಪಟ್ಟಣದ ಕೆಳ ಮನೆಗಳಿಗೆ ಭೂಮಿಯ ಕೆಳಗಿರುವ ನೀರಿನ ತೊಟ್ಟಿಗೆ ಪುರಸಭೆಯ ನೀರು ಹರಿಯುವುದಿಲ್ಲ. ಅಂಥದರಲ್ಲಿ ಈ ಶೌಚಾಲಯಕ್ಕೆ ಎಂಟು ಅಡಿ ಎತ್ತರದಲ್ಲಿ ಸಿಂಟೆಕ್ಸ್ ಟ್ಯಾಂಕ್ ಇಟ್ಟು ಅಲ್ಲಿಗೆ ನಲ್ಲಿ ನೀರಿನ ಕಲೆಕ್ಷನ್ ನೀಡಿದ್ದಾರೆ. ಇಂಜಿನಿಯರ್ ಅವರು ಇದೆಂಥ ಪ್ಲಾನ್ ಮಾಡಿದ್ದಾರೆ ಎಂದು ಇವರು ಪ್ರಶ್ನಿಸಿದ್ದಾರೆ. ಪುರಸಭೆಯ ಇಂಜಿನಿಯರ್ ಅವರು ಅವೈಜ್ಞಾನಿಕವಾಗಿ ಕಾಮಗಾರಿ ಮಾಡಿದ್ದು ಸಾರ್ವಜನಿಕರ ದುಡ್ಡನ್ನು ವ್ಯರ್ಥ ಮಾಡಿದ್ದಾರೆ. ನೀರಿನ ಸಂಪರ್ಕವಿಲ್ಲದೆ ಈ ಶೌಚಾಲಯವನ್ನು ಉದ್ಘಾಟಿಸಿದ್ದು, ನೀರಿಲ್ಲದೆ ಈ ಶೌಚಾಲಯ ಗಬ್ಬು ನಾರುತ್ತದೆ. ಮುಂದಾಲೋಚನೆ, ಮುಂಜಾಗೃತೆ, ವೈಜ್ಞಾನಿಕತೆ ಇಲ್ಲದೆ ಪಟ್ಟಣದಲ್ಲಿ ಕಾಮಗಾರಿಗಳನ್ನು ನಡೆಸುತ್ತಿದ್ದು ಸಂಬಂಧಪಟ್ಟ ಇಂಜಿನಿಯರ್ ಏನು ಕೆಲಸ ಮಾಡುತ್ತಿದ್ದಾರೆ ಎಂದು ಪ್ರಶ್ನಿಸಿದ್ದಾರೆ.
ಇದು ಚಿಕ್ಕನಾಯಕನಹಳ್ಳಿಯ ಪುರಸಭೆಯವರ ಒಂದು ಅವೈಜ್ಞಾನಿಕ ಶೌಚಾಲಯ. ಯಾಕೆ ಅಂದರೆ ಸುಮಾರು ಇದಕ್ಕೆ ಎರಡು ಲಕ್ಷದ ನಲವತ್ತೆಂಟು ಸಾವಿರ ರೂಪಾಯಿ ಹಣ ಹಾಕಿದ್ದಾರೆ. ಎರಡು ಸಾವಿರದ ನಲವತ್ತು ಎರಡು ಲಕ್ಷ ನಲವತ್ತೆಂಟು ಸಾವಿರ ಇದು ಪುರಸಭೆ ಸಾರ್ವಜನಿಕರ ಹಣ. ಆದರೆ ಇದ್ರ ಒಳಗಡೆಗೆ ನೀರೇ ಇಲ್ಲ. ನೀರಿನ ವ್ಯವಸ್ಥೆ ಮಾಡ್ದೇ ಅವೈಜ್ಞಾನಿಕವಾಗಿ ಇಂಜಿನಿಯರ್ ಇದನ್ನು ಎಸ್ಟಿಮೇಟ್ ಮಾಡಿ ಪುರಸಭೆಗೆ ನಷ್ಟವನ್ನು ಉಂಟು ಮಾಡಿದ್ದಾರೆ. ಅಲ್ಲೊಂದು ಟ್ಯಾಂಕಿಗೆ ನೀರು ನಲ್ಲಿಯಿಂದ ಹತ್ಬೇಕಂತೆ, ಹೆಂಗ್ ಸಾಧ್ಯ? ಚಿಕ್ಕನಾಯಕನಹಳ್ಳಿಗೆ ಕೆಳಗಡೆ ಇರ್ತಕ್ಕಂಥ ತೊಟ್ಟಿಗಳಿಗೆ ನೀರು ಬರ್ತಾ ಇಲ್ಲ. ಇನ್ನ.